ಅವತ್ತು ಪಿ ಚಿದಂಬರಂ ಏನ್ ಹೇಳಿದ್ರು? ಎಲ್ಲರೂ ಪ್ರಜ್ಞಾವಂತರಿದ್ದೀರಿ, ನೀವು ಕೇಳಿದ್ದೀರಿ ಮಿತ್ರರೇ. ಪಿ ಚಿದಂಬರಂ ಸಂಸತ್ನಲ್ಲಿ ಮಾತನಾಡ್ತಾ ಹೇಳಿದ್ರು, ನರೇಂದ್ರ ಮೋದಿ ದಡ್ಡ, ನಮ್ ದೇಶದ ಹಳ್ಳಿಯ ಜನರಿಗೆ ಬ್ಯಾಂಕಿಗೆ ಮೊಬೈಲ್ ಮೊಬೈಲ್ಗೆ ಬ್ಯಾಂಕ್ ತಂದು ಕೊಡ್ತೀನಿ ಅಂತ ಹೇಳ್ತಾನೆ, ಆದ್ರೆ ನಮ್ಮ ಹಳ್ಳಿ ಜನರೆಲ್ಲ ದಡ್ರು. ಕಾಂಗ್ರೆಸ್ ನಮ್ಮನ್ನು ನೋಡೋ ರೀತಿ, ನಮ್ಮ ಹಳ್ಳಿ ಜನರಿಗೆ ಅವರಿಗೆ ಮೊಬೈಲ್ ಮೊಬೈಲ್ಗೆ ನೆಟ್ವರ್ಕ್ ಕನೆಕ್ಷನ್ ಇಲ್ಲ, ಅವರಿಗೆ ಸ್ಮಾರ್ಟ್ ಫೋನ್ ಬಳಸ್ಲಿಕ್ಕೆ ಬರಲ್ಲ, ಇನ್ನು ಇದ್ರಲ್ಲಿ ಬ್ಯಾಂಕ್ ತಂದು ಕೊಟ್ರೆ ಎಂತ ಮೋಸ ಆಗುತ್ತೆ ಅಂತ ಅಷ್ಟು ಹೇಳಿದ್ರಲ್ಲ. ನರೇಂದ್ರ ಮೋದಿ ಬ್ಯಾಂಕಿಂದ ಆಚೆ ಹೋಗೋರಿಗೆಲ್ಲ ಆ್ಯಪ್ ಅನ್ನು ಹಾಕೊಟ್ರು, ಇನ್ ಮುಂದೆ ಬ್ಯಾಂಕಿಗೆ ಬರಬೇಡಿ, ಇಲ್ಲೇ ಲೆಕ್ಕ ಹಾಕೊಳ್ಳಿ, ನಿಮ್ಗೆ ಬಂದಿದೆಯೋ ಇಲ್ವೋ ಅಂತ ಇಲ್ಲೇ ಗೊತ್ತಾಗುತ್ತೆ ಅಂತ ನಿಧಾನವಾಗಿ ಫಿನ್ ಟೆಕ್ಕಿಗೆ ಟ್ರೈನ್ ಮಾಡಿದ್ರು ಅವ್ರನ್ನ, ಹಳ್ಳಿ ಜನರನ್ನ. ಮಿತ್ರ, ಫೈನಾನ್ಸ್ ಟೆಕ್ಕಿಗೆ ಟ್ರೈನ್ ಆಗೋದು ಸುಲಭದ ಕೆಲಸ ಅಲ್ಲ. ಚಾರ್ಟರ್ಡ್ ಅಕೌಂಟೆಂಟ್ಗಳಿಗೆ, ಬಿ ಕಾಮ್ ಓದ್ತಿರೋರಿಗೆ ಕೇಳಿ, ಅದ್ರ ಜಗತ್ತಲ್ಲಿ ಎಂಥ ಬಡದಾಟ ಇದೆ ಅದಕ್ಕೋಸ್ಕರ ಅಂತ. ನಮ್ಮ ಹಳ್ಳಿ ಜನರಿಗೆ ಫಿನ್ ಟೆಕ್ಕಿಗೆ ಟ್ರೈನ್ ಮಾಡಿದ ನರೇಂದ್ರ ಮೋದಿಯವರು ಅವ್ರು ಟ್ರೈನ್ ಆಗ್ತಿದ್ದಾರೆ ಅಂತ ಗೊತ್ತಾದಾಗ ಏನ್ ಮಾಡಿದ್ರು ಗೊತ್ತಾ? ಕ್ಯೂ ಆರ್ ಕೋಡ್ ಇಂಟ್ರೊಡ್ಯೂಸ್ ಮಾಡಿ, ಇದಕ್ಕೆ ನೀವು ದುಡ್ಡು ಹಾಕ್ಬೋದು, ಇಲ್ಲಿಂದ ದುಡ್ಡು ತಗೋಬೋದು ಅಂತ ಹೇಳಿದರು. ನಮ್ಮ ಜನಕ್ಕೆ ಅದು ಎಷ್ಟು ಇಷ್ಟ ಆಗ್ಬಿಡ್ತು ಅಂದ್ರೆ, ಮೈಸೂರಿನ ಶ್ರೀಮಂತರು ಯಾರ್ಯಾರು ಬಳಸ್ತಾರೋ ಇಲ್ವೋ, ಅಕ್ಕಪಕ್ಕದ ಹಳ್ಳಿಗಳಿಂದ ತರಕಾರಿ ಮಾರ್ಲಿಕ್ಕೆ ಬರುವಂಥ ಪ್ರತಿಯೊಬ್ಬ ಹೆಣ್ಣು ಮಗಳು ಕ್ಯೂ ಆರ್ ಕೋಡ್ ಇಟ್ಕೊಂಡೇ ಬಿಸ್ನೆಸ್ ಮಾಡ್ತಾಳಲ್ಲ, ಇದು ನರೇಂದ್ರ ಮೋದಿ ಅವರ ಮೇಲೆ ಇಟ್ಟಿರುವಂಥ ವಿಶ್ವಾಸದ ಪರಿಣಾಮ. ಮಿತ್ರ, ಮೈಸೂರಿನ ಆಟೋ ಡ್ರೈವರ್ಗಳ ಬೆನ್ನಿಂದ ಕ್ಯೂ ಆರ್ ಕೋಡ್ ಇದೆ, ಮೈಸೂರಿನ ಪಾನ್ ಬಿಡಾ ಶಾಪ್ನಲ್ಲಿ ಕ್ಯೂ ಆರ್ ಕೋಡ್ ಇದೆ, ಮೈಸೂರಿನಲ್ಲಿ ಒಂದು ಒಂದು ಕ್ಷೌರಿಕನ ಅಂಗಡಿಯಲ್ಲಿ ಕ್ಯೂ ಆರ್ ಕೋಡ್ ಇದೆ, ಮೈಸೂರಿನಲ್ಲಿ ನೀವು ಎಲ್ಲಿಗೆ ಹೋದ್ರೂ ಕ್ಯೂ ಆರ್ ಕೋಡ್ ಯೂಸ್ ಮಾಡಿಕೊಂಡು ಬಿಸ್ನೆಸ್ ಮಾಡ್ಬೋದಾಗಿರುವಂತ ವಾತಾವರಣ ಇದೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದ್ರೆ, ಇವತ್ತು ಕ್ಯೂ ಆರ್ ಕೋಡ್ ಎಲ್ಲಿವರೆಗೂ ಅಂದ್ರೆ, ನಾನು ಮೊನ್ನೆ ಒಂದು ವೈರಲ್ ವಿಡಿಯೋ ನೋಡ್ತಿದ್ದೆ, ನಿಮ್ಮಲ್ಲೂ ಬಹುತೇಕ ನೋಡಿರ್ಬೋದು. ಉತ್ತರ ಭಾರತದಲ್ಲಿ ಹೆಣ್ಮಕ್ಳು ಡ್ಯಾನ್ಸ್ ಮಾಡ್ತಾರೆ ಮದುವೆ ಟೈಮ್ನಲ್ಲಿ. ಆ ಡ್ಯಾನ್ಸ್ ಮಾಡಿದವರಿಗೆ ಇಳೆ ತೆಗೆದು ಅಥವಾ ದೃಷ್ಟಿ ತೆಗೆದು ದುಡ್ಡು ಹಾಕ್ತಾರೆ, ದುಡ್ಡು ಎಸಿತಾರೆ ಅವ್ರ ಮೇಲೆ. ಹೀಗೆ ಡ್ಯಾನ್ಸ್ ಮಾಡ್ತಾರೋ ಹುಡುಗಿ ಮೇಲೆ ದುಡ್ಡು ಎಸಿಲಿಕ್ಕೆ ಅಂತ ಅವ್ನು ಬಂದ್ರೆ ಅವಳು ಏನ್ ಮಾಡ್ತಾಳೆ ಗೊತ್ತಾ? ಕ್ಯೂ ಆರ್ ಕೋಡ್ ಇದೆ, ನೀನು ಎಸೆದ ದುಡ್ಡು ಓನರ್ಗೆ ಹೋಗುತ್ತೆ, ಕ್ಯೂ ಆರ್ ಕೋಡ್ ಹೋಗಿದ್ರೆ ನನ್ನ ಅಕೌಂಟಿಗೆ ಬರುತ್ತೆ ಅಂತ ಅವನ್ ಮೊಬೈಲ್ನಲ್ಲಿ ಹಿಂಗ್ ಸುತ್ತಿ ಕ್ಯೂ ಆರ್ ಕೋಡ್ನಿಂದ ಕಳಿಸ್ಕೊಡ್ತಾನಲ್ಲ, ಹೊಸ ಭಾರತ ರೀ. ಈ ಭಾರತ ಅಡಾಪ್ಟ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಿದ್ರು. ಫಿನ್ಟೆಕ್ಗೆ ಫಾಸ್ಟೆಸ್ಟ್ ಅಡಾಪ್ಟೇಷನ್ ನಮ್ದು. ಜಗತ್ನಲ್ಲಿ ಎಷ್ಟು ಫಾಸ್ಟ್ ಮನಿ ಟ್ರಾನ್ಸ್ಫರ್ ಆಗುತ್ತೋ, ಮೊಬೈಲ್ ಟ್ರಾನ್ಸ್ಫರ್ ಆಗುತ್ತೋ, ಸರಿಯಾಗಿ ಕೇಳಿಸ್ಕೊಳ್ಳಿ, ಎಷ್ಟು ಮೊಬೈಲ್ ಮನಿ ಟ್ರಾನ್ಸ್ಫರ್ ಆಗುತ್ತೋ ಅದರ ಫಿಫ್ಟಿ ಪರ್ಸೆಂಟ್ ಮನಿ ಭಾರತದಲ್ಲೇ ಟ್ರಾನ್ಸ್ಫರ್ ಆಗುತ್ತೆ ಅಂದ್ರೆ ನರೇಂದ್ರ ಮೋದಿ ಎಲ್ಲಿಗೆ ತಗೊಂಡೋದ್ರು ನಮ್ಮನ್ನ? ಮಿತ್ರ, ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಯಾವ್ಯಾವ ತಾಯಂದ್ರಿದ್ದೀರೋ ಸರಿಯಾಗಿ ಕೇಳಿಸ್ಕೊಳ್ಳಿ, ಹದಿನೆಂಟು ಪರ್ಸೆಂಟ್ ಜನ ಹೆಣ್ಮಕ್ಳದ್ದು ಮಾತ್ರ ಬ್ಯಾಂಕ್ ಅಕೌಂಟ್ ಇತ್ತು. ಇವತ್ತು ತೊಂಬತ್ತೊಂದು ಪರ್ಸೆಂಟ್ ಹೆಣ್ಮಕ್ಳಿಗೆ ಬ್ಯಾಂಕ್ ಅಕೌಂಟ್ ಆಗಿದೆಯಲ್ಲ, ಅದು ಮೋದಿಯವರು ಮಾಡಿಕೊಟ್ಟ ಉಡುಗೊರೆ ಅಂತ, ಮೋದಿಯವರು ಕೊಟ್ಟ ಉಡುಗೊರೆ ಅಂತ. ಇದು ನರೇಂದ್ರ ಮೋದಿಯವರು ಭಾರತವನ್ನ ಕಟ್ ಕಟ್ತಾ ಇರುವಂತ ರೀತಿ. ಎಕನಾಮಿಕಲಿ ಭಾರತವನ್ನ ಎಷ್ಟು ಸ್ಟ್ರಾಂಗ್ ಮಾಡ್ತಿದ್ದಾರೆ ಅಂತಂದ್ರೆ, ಕಾಂಗ್ರೆಸ್ ಪ್ರತಿಯೊಬ್ಬರಿಗೂ ಉಚಿತವಾಗಿ ಏನೋ ಕೊಡ್ತೀನಿ ಅಂತ ಹೇಳುತ್ತೆ. ಕಾಂಗ್ರೆಸ್ನ ಉಚಿತ ಹೇಗಿದೆ ಅಂತಂದ್ರೆ, ಸಿದ್ದರಾಮಯ್ಯನವರು ಅಕ್ಕಿ ಕೊಡ್ತೀನಿ ಅಂದ್ರು, ಹತ್ತು ಕೆಜಿ ಅಕ್ಕಿ ಫ್ರೀ.
ಗೆಲ್ಲಲ್ಲ ಅನ್ಕೊಂಡಿದ್ರು ಅವರು. ಅವ್ರು ಅನ್ಕೊಂಡಿದ್ರು ಎಂಬತ್ತೈದು ತೊಂಬತ್ತು ಸೀಟ್ ಬರುತ್ತೆ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಗೌರ್ಮೆಂಟ್ ಮಾಡಬೇಕು, ಕೊಟ್ಟಿದ್ರೆ ಕೊಡ್ತಿದ್ದೆ ಅಂತ ಹೇಳ್ಬೋದಿತ್ತು ಅಂತ. ಆದ್ರೆ ಜನ ಏನ್ ಮಾಡಿದ್ರು, ಅದು ಏನ್ ಕಡ್ದು ಕಟ್ಟಾಕ್ತೀವೋ ನೋಡೇ ಬಿಡ್ತೀವಿ ಅಂತ ಪೂರ್ತಿ ಕೊಟ್ಬಿಟ್ರು. ತಕ್ಷಣ ಸಿದ್ದರಾಮಯ್ಯ ಏನ್ ಹೇಳಿದ್ರು ಗೊತ್ತಾ? ಹತ್ತು ಕೆ ಜಿ ಅಕ್ಕಿ ಫ್ರೀ, ಐದು ಕೆ ಜಿ ಮೋದಿದು, ಐದು ಕೆ ಜಿ ನಂದು ಅಂದ್ರು. ಅಲ್ಲಿವರೆಗೂ ಕನ್ನಡಿಗರಿಗೆ ಮೋದಿ ಐದು ಕೆ ಜಿ ಫ್ರೀ ಅಕ್ಕಿ ಕೊಡ್ತಾರೆ ಅಂತ ಗೊತ್ತೇ ಇರಲಿಲ್ಲ. ಓ, ಇದು ಮೋದಿದ ಅಂತ ಆಗ ಗೊತ್ತಾಯ್ತು. ಆಮೇಲೆ ಸಿದ್ದರಾಮಯ್ಯನವರು ಹೇಳಿದ್ರು, ಐದು ಕೆ ಜಿ ಅಕ್ಕಿ ಕೊಡ್ತೀನಿ ಅನ್ಲಿಲ್ಲ, ಧಾನ್ಯ ಕೊಡ್ತೀನಿ ಅಂದಿದ್ದೆ. ಕೆಲವರಿಗೆ ರಾಗಿ ಕೊಡ್ತೀನಿ, ಕೆಲವರಿಗೆ ಜೋಳ ಕೊಡ್ತೀನಿ ಅಂದ್ರು. ಆದ್ರೆ ಅಕ್ಕಿನೇ ಕೊಡ್ತೀನಿ ಅಂದಿದ್ದವರು. ಆದ್ರೆ ಜನ ಆಯ್ತು ಅಂದ್ರು, ಅದು ಬರ್ಲಿಲ್ಲ. ಕೊನೆಗೆ ಏನಂದ್ರು ಗೊತ್ತಾ, ಒಂದು ಕೆ ಜಿಗೆ ಇಷ್ಟು ದುಡ್ಡು ಅಂತ ನಿಮ್ಮ ಅಕೌಂಟಿಗೆ ಕಳಿಸ್ಬಿಡ್ತೀನಿ ಅಂದ್ರು. ಇವತ್ತಿನವರೆಗೂ ಯಾರ್ಯಾರಿಗೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ ನಂಗೆ. ಬಂದಿರೋರು ಕೆಲವರು ಜನ ಇರ್ಬೋದು, ಅವ್ರದ್ದೇ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಜನ ಇದ್ದಾರೆ, ಅವ್ರಿಗೆ ರೆಗ್ಯುಲರ್ ಹೋಗ್ತಾ ಇರ್ಬೋದು. ನಾನು ಅದ್ರ ಬಗ್ಗೆ ನಾನೇ ಅನುಮಾನ ವ್ಯಕ್ತಪಡಿಸಲ್ಲ, ನಂಗೆ ಅವರ ಸಂಪರ್ಕವು ಗಾಢವಾಗಿಲ್ಲದೆ ಇರೋದ್ರಿಂದ ಹೇಳಲಿಕ್ಕಾಗಲ್ಲ. ಬಟ್ ಉಳಿದಂತೆ ಬಂದಿರೋದು ಬಹಳ ಕಡಿಮೆ ಅಂತ. ಅವ್ರದ್ದು ಇನ್ನೊಂದಿತ್ತು, ಕರೆಂಟ್ ಫ್ರೀ ಕೊಡ್ತೀವಿ ಅಂತ, ಇನ್ನೂರು ಯೂನಿಟ್ ಕರೆಂಟ್ ಫ್ರೀ. ಸಿದ್ದರಾಮಯ್ಯನವ್ರು ಎಷ್ಟು ಸುಳ್ಳು ಹೇಳ್ತಾರೆ ಅನ್ನೋದನ್ನ ನೋಡಿ. ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಯಾರಿಗೆ? ಸಿದ್ದರಾಮಯ್ಯನಿಗೂ ಫ್ರೀ, ಕಾಕಾ ಪಾಟೀಲ್ನಿಗೂ ಫ್ರೀ ಅಂತ. ಅಂದ್ರೆ ಅವ್ರು ಗೆಲ್ಲಲ್ಲ ಅಂತ ಅನ್ಕೊಂಡಿದ್ರು, ಅವ್ರು ಗೆದ್ಬಿಟ್ರು. ಈಗ ಏನಂದ್ರು ಗೊತ್ತಾ, ಯಾರು ತಿಂಗಳಿಗೆ ಇನ್ನೂರು ಯೂನಿಟ್ಗಿಂತ ಕಡಿಮೆ ಬಳಸ್ತಾರೋ ಅವರಿಗೆ ಮಾತ್ರ ಫ್ರೀ ಅಂದ್ರು. ಉಳಿದವ್ರಿಗೇನು, ಇವ್ರು ಇನ್ನೂರು ಯೂನಿಟ್ಟಿನ ದುಡ್ಡನ್ನು ನೀವೇ ಕಟ್ಬಿಡಿ ಅಂದ್ರು. ಮಿತ್ರ, ನಂಗೆ ಒಂದೂವರೆ ಸಾವಿರ ಬರ್ತಿತ್ತು, ಮೂರು ಸಾವಿರ ಕಟ್ತಿದ್ದೀನಿ ನಾನೀಗ. ಯಾರೋ ಇನ್ನೂರು ಯೂನಿಟ್ ಫ್ರೀ ತೆಗೆದುಕೊಳ್ತಾ ಇರೋದರ ಭರಪಾಯಿನ ನಾನ್ ಮಾಡ್ತಾ, ನಾನೊಬ್ಬನೇ ಅಲ್ಲ, ತುಂಬಾ ಜನ ಈ ತರದ ಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾರೆ. ಇದು ಇವರ ಫ್ರೀ ವ್ಯವಸ್ಥೆ. ಅವ್ರು ಹೇಳಿದ್ರು ಬಸ್ ಟಿಕೆಟ್ ಫ್ರೀ ಹೆಣ್ಮಕ್ಳಿಗೆ, ಬಸ್ ಟಿಕೆಟ್ ಫ್ರೀ ಕೊಟ್ಟರು, ನಾನೇನು ಇಲ್ಲ ಅಂತ ಹೇಳಲ್ಲ. ಆದ್ರೆ ಬಸ್ ಹೆಂಗಾಯ್ತು ಅಂದ್ರೆ, ಮೊದಲು ಹದಿನೈದು ನಿಮಿಷಕ್ಕೊಂದು ಬರ್ತಿತ್ತು, ಈಗ ಗಂಟೆಗೊಂದು ಬರ್ತಿದೆ. ಇನ್ನೂ ಸ್ವಲ್ಪ ದಿನ ನಡೆದ್ರೆ ಎರಡು ಗಂಟೆಗೊಂದು, ಮತ್ತು ಸ್ವಲ್ಪ ಆದ್ರೆ ಮೂರು ಗಂಟೆಗೊಂದು ಆಯ್ತು. ಬಸ್ ಟಿಕೆಟ್ ಫ್ರೀ ಕೊಟ್ಟ ತಗೊಂಡ ಹೆಣ್ಮಕ್ಳು, ಅವ್ರ ದೊಡ್ಡ ಪ್ರಾಬ್ಲಮ್ ಆಗಿದ್ದೇನು ಗೊತ್ತಾ, ನಮ್ಮ ಹೆಣ್ಮಕ್ಳು ಬಸ್ ಟಿಕೆಟ್ ಫ್ರೀ ಅಂದವರು ಅವರು ವಿಧಾನಸೌಧ ನೋಡ್ಲಿಕ್ಕೆ ಹೋಗ್ಲಿಲ್ಲ, ಹೈಕೋರ್ಟ್ ನೋಡ್ಲಿಕ್ಕೆ ಹೋಗ್ಲಿಲ್ಲ, ರಾಜ್ಯದ ದೇವಸ್ಥಾನಗಳನ್ನು ಸುತ್ತಾಡ್ಲಿಕ್ಕೆ ಶುರು ಮಾಡಿದ್ರು. ದೇವಸ್ಥಾನದ ಹುಂಡಿಗಳು ತುಂಬಲಿಕ್ಕೆ ಶುರುವಾಗಿದ್ದು ಟೆನ್ಷನ್ ಶುರು ಆಗ್ಬಿಡ್ತು. ಅಯ್ಯಯ್ಯೋ ಮತ್ತೆ ಹಿಂದುತ್ವ ಗಟ್ಟಿ ಮಾಡ್ಬಿಟ್ನಲ್ಲ. ಅದಕ್ಕೆ ಏನ್ ಮಾಡಿದ್ರು ಗೊತ್ತಾ, ಈ ಹುಂಡಿ ಹಣ ಜಾಸ್ತಿ ಕಲೆಕ್ಟ್ ಆಗ್ತಿದೆ, ಸರ್ಕಾರ ಇದನ್ನ ತಗೊಂಡು ಇದರಲ್ಲಿ ಫ್ರೀ ಕೊಡುತ್ತೆ ಅನ್ನೋ ಮಟ್ಟಿಗೆ ಬಂದ್ಬಿಟ್ರಲ್ಲ. ಇದು ಇವರು ಫ್ರೀ ವ್ಯವಸ್ಥೆ. ಮಿತ್ರ, ಇವರು ಫ್ರೀ ವ್ಯವಸ್ಥೆ ಹೇಗೆ ಅಂತಂದ್ರೆ, ಅವರು ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತಂದ್ರು. ಗೊತ್ತಿಲ್ಲ ನಂಗೆ ಎಷ್ಟು ಜನರಿಗೆ ಬರ್ತಿದ್ಯೋ ಅಂತ. ಅನೇ ಒಂದ್ ತಿಂಗಳು ಬಂತು, ಮತ್ತೊಂದು ತಿಂಗಳು ಬರಲಿಲ್ಲ, ಇನ್ನೊಂದು ತಿಂಗಳು ಬಂತು, ಮತ್ತೆ ಬರಲಿಲ್ಲ. ಈಗ ಹೆಚ್ಚು ಕಡಿಮೆ ಬಹಳ ಜನರಿಗೆ ಕೊಡ್ತಿದ್ದಾರೆ ಎಲೆಕ್ಷನ್ಗಿಂತ ಮುಂಚೆ. ಇವ್ರು ಕ್ಯಾಶ್ ಕೊಡೋ ಬದಲು ಸರ್ಕಾರ ದುಡ್ಡು ಕೊಡೋಣ ಅಂತ. ಆದ್ರೆ ಎರಡೆರಡು ಸಾವಿರ ರೂಪಾಯಿ ತಗೊಂಡ ಪ್ರತಿಯೊಬ್ಬ ತಾಯಂದ್ರು ಯೋಚನೆ ಮಾಡಿ, ಆ ಎರಡು ಸಾವಿರ ರೂಪಾಯಿ ತಗೊಂಡಿದ್ರ ಪರಿಣಾಮ ಹುಬ್ಬಳ್ಳಿಯಲ್ಲಿ ಒಂದು ಹೆಣ್ಣು ಮಗಳ ಹತ್ಯೆ ಆಯ್ತಲ್ಲ, ಆ ಹತ್ಯೆಗೆ ಮಾತನಾಡುವಂತ ಧೈರ್ಯ ಇಲ್ಲದಂತೆ ಮಾಡ್ಬಿಟ್ರಲ್ರಿ. ಇಡೀ ರಾಜ್ಯದಲ್ಲಿ ತಾಯಂದ್ರು ಬೀದಿಗೆ ಬರಬೇಕಾಗಿತ್ತು. ಒಂದು ಹೆಣ್ಣು ಮಗಳನ್ನ ನಾವು ಕಾಲೇಜಿಗೆ ಕಳಿಸಿರುವಾಗ ಅಲ್ಲಿ ಯಾವನೋ ಬಂದು ಅವಳನ್ನು ಹತ್ಯೆ ಮಾಡಿ ಹೋದ್ರೆ ಏನಂತಾರೆ ಸಿದ್ದರಾಮಯ್ಯನವರು?
ಅವಳ ಹತ್ಯೆ ಆಗಿದ್ದು ಅವರ ಆಂತರಿಕ ವಿಚಾರ, ಅದಕ್ಕೆ ಸಂಬಂಧ ಪಡದೇ ಇರೋ ಹಿಂಗ್ ಹೇಳ್ತಾರೇನ್ರಿ ಯಾರಾದ್ರೂ? ಯಾರಾದ್ರೂ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿರೋರು ಆಡಬಹುದಾಗಿರುವಂತ ಮಾತಾ ಇದು? ಅಂತ ಮಾತುಗಳನ್ನ ಆಡಿದ್ರು. ನಾವೆಲ್ಲ ಪ್ರತಿಭಟನೆ ಮಾಡದೆ ಬಹುತೇಕರು ಸುಮ್ಮನಿರೋದು ಯಾಕೆ ಗೊತ್ತಾ? ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರಲ್ಲ, ಹೆಂಗೆ ಹೇಳೋದು, ಹೆಂಗ್ ಮಾತಾಡೋದು? ಎರಡು ಸಾವಿರ ರೂಪಾಯಿಗೋಸ್ಕರ ನನ್ನ ಮಗಳನ್ನ, ಮನೆಯ ಹೆಣ್ಣು ಮಗಳನ್ನ ಬೀದಿಯಲ್ಲಿ ಹೆಣವಾಗಿಸಿಕೊಳ್ಬೇಕಾ ಅನ್ನೋ ಪ್ರಶ್ನೆಗೆ ಯಾರಾದರೂ ಉತ್ತರ ಕೊಡ್ಬೋದಾ ನೋಡಿ. ಆದರೆ ನರೇಂದ್ರ ಮೋದಿ ಯಾವತ್ತಾದರೂ ಬಿಟ್ಟಿ ಕೊಡ್ತೀನಿ ಅಂತ ಹೇಳಿಕೊಟ್ಟಿರೋದು ನೋಡಿದ್ದೀರೇನು? ತರುಣರು ಕರೆದು ಹೇಳಿದ್ರು, ಬಿಸ್ನೆಸ್ ಮಾಡ್ರಯ್ಯ, ನಿಮಗೆ ಒಂದು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿವರೆಗೂ ಕೊಲ್ಯಾಟ್ರಲ್ ಇಲ್ಲದೆ ಲೋನ್ ಕೊಡುವಂಥ ಜವಾಬ್ದಾರಿ ನಾನು ತಗೋತೀನಿ ಅಂತ ಲೋನ್ ಆಗಿ ಕೊಟ್ಟು ಅವನ ಕೆಲಸಕ್ಕೆ ಹಚ್ಚಿ ಆ ದುಡ್ಡನ್ನು ತೀರಿಸುವಂತೆ ಮಾಡುವ ಪ್ರಯತ್ನ ಮಾಡಿ ಈ ಬಾರಿ ಏನು ಹೇಳಿದ್ದಾರೆ ಗೊತ್ತಾ? ಯಾರ್ಯಾರು ತಗೊಂಡು ದುಡ್ಡನ್ನು ತೀರಿಸಿದ್ದಾರೋ ಅವ್ರಿಗೆ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಮುದ್ರಾ ಯೋಜನೆಯಲ್ಲಿ ಲೋನ್ ಕೊಡೋ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ ಅಂತ. ಇದು ಕಟ್ಟುವ ರೀತಿ, ಇದು ಕಟ್ಟುವ ರೀತಿ. ನರೇಂದ್ರ ಮೋದಿ ಅವರು ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ ತಗೊಂಡು ಬಂದ್ರು. ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಸ್ಟಾರ್ಟ್ಅಪ್ ಮಾಡುವವರಿಗೆ ಪ್ರೇರಣೆ ಕೊಡುವಂತ ಪ್ರಯತ್ನ ಪಟ್ಟರು. ಪರಿಣಾಮ ಏನು ಗೊತ್ತಾ? ನರೇಂದ್ರ ಮೋದಿ ಅವರು ಬರೋಕ್ಕಿಂತ ಮುಂಚೆ ಕಾಂಗ್ರೆಸ್ ಗವರ್ಮೆಂಟ್ ಇದ್ದಾಗ ನೂರು ಸ್ಟಾರ್ಟ್ಅಪ್ ಇತ್ತು. ಇವತ್ತು ದೇಶದಲ್ಲಿ ಒಂದು ಲಕ್ಷ ಸ್ಟಾರ್ಟ್ಅಪ್ಗಳಾಗಿವೆ. ಮಿತ್ರೆ, ನೂರ ಎಂಟಕ್ಕೂ ಹೆಚ್ಚು ಯೂನಿಕಾರ್ನ್ಗಳಿವೆ. You know what is unicorn? ಯಾವ ಸ್ಟಾರ್ಟ್ಅಪ್ಗೆ ಒನ್ ಬಿಲಿಯನ್ ಡಾಲರ್, ಎಂಟು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಬರುತ್ತೋ ಅದನ್ನ ಯೂನಿಕಾರ್ನ್ ಅಂತ ಕರೀತಾರೆ. ಭಾರತದಲ್ಲಿ ಹೆಚ್ಚು ಕಡಿಮೆ ನೂರ ಹತ್ತು ಯೂನಿಕಾರ್ನ್ಗಳಾಗಿವೆ. ಭಾರತ ಮುಂದಿನ ದಿನಗಳಲ್ಲಿ ಯೂನಿಕಾರ್ನ್ಗಳ ಹಬ್ ಆಗಲಿದೆ ಅಂತ ಜಗತ್ತು ಮಾತನಾಡುತ್ತಲ್ಲ ನರೇಂದ್ರ ಮೋದಿಯ ಪ್ರಯಾಸಕ್ಕೆ. ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಹೇಳುತ್ತೆ, ನಿರುದ್ಯೋಗಿ ಯುವಕರಿಗೆ, ಗ್ರಾಜ್ಯುಯೇಟ್ಗಳಿಗೆ ನಾವು ಒಂದು ಲಕ್ಷ ರೂಪಾಯಿ ತಿಂಗಳಿಗೆ ಕೊಡೋ ವ್ಯವಸ್ಥೆ ಮಾಡ್ತೀವಿ ಅಂತ. ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಎಷ್ಟು ಜನ ನಿರುದ್ಯೋಗಿಗಳಿದ್ದಾರೆ, ಗ್ರಾಜ್ಯುಯೇಟ್ಗಳಿದ್ದಾರೆ ಗೊತ್ತಾ ಅಂತ ಕೇಳಿದ್ರೆ, ಯಾರು ಮ್ಯಾನಿಫೆಸ್ಟೋ ಮಾಡಿದ್ನೋ ಪ್ರದೀಪ್ ಚಕ್ರವರ್ತಿಯೋ ಏನೋ ಹೆಸರು ಒಂದು, ಇಲ್ಲ ನಾವು ಅದನ್ನೆಲ್ಲ ಲೆಕ್ಕನೇ ಹಾಕಲಿಲ್ಲ ಅಂದವ. ನಾವು ಒಂದು ಪರಿವಾರದ ಹೆಣ್ಣು ಮಕ್ಕಳಿಗೆ ಲೆಕ್ಕ ಕೇಳಿಸ್ಕೊಳ್ಳಿ, ಎಲ್ಲ ಬುದ್ಧಿವಂತರಿದ್ದೀರಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಪರಿವಾರ ಒಂದರಲ್ಲಿ ಬಡ ಪರಿವಾರದ ಹೆಣ್ಣು ಮಗಳಿಗೆ ನಾವು ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ, ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಖಾತ್ರಿ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಎಷ್ಟು ಬಡ ಪರಿವಾರಗಳಿವೆ ಗೊತ್ತಿದೆಯಾ ಅಂತಂದ್ರೆ ಗೊತ್ತಿಲ್ಲ ಅಂದ ಅವನು. ಆರೂವರೆ ಕೋಟಿ ಬಡ ಪರಿವಾರಗಳಿವೆ ಬಿ ಪಿ ಎಲ್ ಕಾರ್ಡ್ ಇರುವಂಥವ್ರು. ಆರೂವರೆ ಕೋಟಿ ಬಿ ಪಿ ಎಲ್ ಕಾರ್ಡ್ನವರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಅಂತ ಕೊಟ್ಟರೆ ಎಷ್ಟು ಲಕ್ಷ ಕೋಟಿ ರೂಪಾಯಿ ಆಯ್ತು? ಆರೂವರೆ ಲಕ್ಷ ಕೋಟಿ ರೂಪಾಯಿನ ದುಡ್ಡು ಹಂಚಲಿಕ್ಕೆ ಅಂತಾನೆ ಕೊಡಬೇಕು. ನಮ್ಮ ಹತ್ರ ಅಷ್ಟು ದುಡ್ಡಿದೆಯೇನ್ರಿ? ಎಲ್ಲಿಂದ ತರ್ತಾರೆ? ಯಾರು ದುಡ್ಡನ್ನು ಕೊಡಬೇಕು? ಪ್ರತಿ ವರ್ಷ ಆರು ಲಕ್ಷ ಕೋಟಿ ರೂಪಾಯಿ ಹಂಚಲಿಕ್ಕೆ ಅಂತ ಕೊಟ್ರೆ ನಾವು ಡೆವಲಪ್ಮೆಂಟಿಗೋಸ್ಕರ ಏನ್ ಮಾಡಬೇಕು? ಅದಕ್ಕೆ ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಏನ್ ನರೇಂದ್ರ ಮೋದಿ ಕಿತ್ತು ಹಾಕಿದ್ದಾರೆ ವಾಪಸ್ ತರ್ತೀವಿ ಅಂತಿದ್ದಾರೆ. Are you going to vote him?
ನಂಗೆ ಗೊತ್ತು ನೀವೆಲ್ಲ ನೋ ಅಂತ ಹೇಳ್ತೀರಾ, ನಂಗೆ ಗೊತ್ತಿದೆ ಹಂಡ್ರೆಡ್ ಪರ್ಸೆಂಟ್ ನಾವು ವೋಟ್ ಮಾ ಅವನಿಗೆ ವೋಟ್ ಮಾಡಲ್ಲ ಅಂತ. ಆದ್ರೆ ಅವನಿಗೆ ವೋಟ್ ಮಾಡಲ್ಲ ಅಂತಂದ್ರೆ, ನರೇಂದ್ರ ಮೋದಿಗೆ ವೋಟ್ ಮಾಡಲಿಲ್ಲ ಅಂದ್ರೆ, ಮನೆಯಲ್ಲೇ ಕೂತ್ರೆ ಅದು ರಾಹುಲ್ ಗಾಂಧಿಗೆ ವೋಟ್ ಮಾಡದಂತೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ ಅಂತ ಯಾವ ಕಾರಣಕ್ಕೂ ಮರಿಬೇಡಿ ಮಿತ್ರರೇ. ನೀವು ನರೇಂದ್ರ ರಾಹುಲ್ ಗಾಂಧಿ ಬರಬಾರ್ದು ಅಂತ ನಿಮ್ಮ ಮನಸ್ಸಲ್ಲಿದೆ ಅಂತ ನೀವು ಮನೆಯಲ್ಲೇ ಕೂತಿದ್ರೆ ಅದು ರಾಹುಲ್ ಗಾಂಧಿಗೆ ವೋಟ್ ಮಾಡದಂತೆ ರೀ. ಹಿಂಗಾಗಿ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದು, ಎಕನಾಮಿಯನ್ನು ಈ ಹಂತಕ್ಕೆ ತಂದ್ರಲ್ಲ ಮೋದಿ, ಬರೀ ಎಕನಾಮಿ ಅಲ್ಲ, ಟೆಕ್ನಾಲಜಿ. ನರೇಂದ್ರ ಮೋದಿ ಏನು ಓದಿದ್ದಾರೆ ಅಂತ ಕೇಳ್ತಾರಲ್ಲ, ಟೆಕ್ನಾಲಜಿಯಲ್ಲಿ I I T ಓದಿರದ ವ್ಯಕ್ತಿಯು ಓದಿರುವ ವ್ಯಕ್ತಿಯು ಕೂಡ ಮಾಡದೇ ಇರೋ ಕೆಲಸ ನರೇಂದ್ರ ಮೋದಿ ಮಾಡಿದ್ದಾರೆ. ನಾನು ಸುಮ್ಮನೆ ಒಂದೇ ಒಂದು ಘಟನೆ ಹೇಳ್ತೀನಿ, ಅಲ್ಲಿಗೆ ಮುಗಿಸೋಣ ಅದನ್ನು. ನರೇಂದ್ರ, ನೀವೆಲ್ಲರೂ ವ್ಯಾಕ್ಸಿನ್ ತಗೊಂಡ್ರಲ್ಲ, ಕರೋನಾ ವ್ಯಾಕ್ಸಿನ್ನು, ವ್ಯಾಕ್ಸಿನ್ ತಗೊಂಡಾಗ ವ್ಯಾಕ್ಸಿನ್ ತಗೊಂಡಿದ್ದೀರಿ ಅಂತ ಸರ್ಟಿಫಿಕೇಟ್ ಏನು ಕೊಟ್ಟರು? ಡಾಕ್ಟರ್ ಬರ್ಕೊಟ್ರ? ಇವ್ರಿಗೆ ಕೋವಿಡ್ ಒನ್ ಆಗಿದೆ, ಈಗ ಕೋವಿಡ್ ಟೂ ಆಗಿದೆ ಅಂತ ವ್ಯಾಕ್ಸಿನ್ ಬರ್ಕೊಟ್ರಾ? ಇಲ್ಲ ರೀ ಮಿತ್ರರೇ, ನಮ್ಗೆಲ್ರಿಗೂ ಮೊಬೈಲಲ್ಲೇ ಸರ್ಟಿಫಿಕೇಟ್ ಬಂದ್ಬಿಡ್ತು. ಇಡೀ ಜಗತ್ನಲ್ಲಿ ಹೀಗೆ ಮೊಬೈಲಲ್ಲಿ ಸರ್ಟಿಫಿಕೇಟ್ ತೆಗೆದುಕೊಳ್ಳೋಕೆ ಮುಂದಿನ ರಾಷ್ಟ್ರಗಳಿಗೂ ಮುಂದುವರಿದ ರಾಷ್ಟ್ರಗಳಿಗೂ ಸಾಧ್ಯವಾಗಲಿಲ್ಲ, ಅದು ಭಾರತಕ್ಕೆ ಮಾತ್ರ ಸಾಧ್ಯವಾಗಿರುವಂಥ ಸಂಗತಿ. ಈ ದೇಶದ ವಿದೇಶಾಂಗ ಸಚಿವರು ಹೇಳಿದ್ರು, ನಾನು ಅಮೆರಿಕಾದ ರೆಸ್ಟೋರೆಂಟಲ್ಲಿ ಕೂತಿದ್ದಾಗ ಅಮೆರಿಕಾದ ಒಬ್ಬ ವ್ಯಕ್ತಿ ಅವನ ಜೇಬಿನಿಂದ, ಪರ್ಸಿನಿಂದ ಒಂದು ಚೀಟಿನ ತೆಗೆದ್ನಂತೆ. ಚೀಟಿ ತೆಗೆದು ಹಿಂಗೆ ತೋರಿಸಿದ್ನಂತೆ, ಅದರಲ್ಲಿ ಕೋವಿಡ್ ವ್ಯಾಕ್ಸಿನ್ ಆಗಿದೆ ಅಂತ ಬರೆದಿದೆ ಅಂತ ಆ ಚೀಟಿ ತೆಗೆದಿರೋದು. ಅವನ್ ಪರ್ಸಲ್ ಇಟ್ಕೊಂಡಿದ್ದಾನಂದ್ರೆ ಹರಿದು ಮುದ್ದೆ ಆಗಿ ಇನ್ನೇನದು ಪೀಸ್ ಆಗಿ ಬೀಳಬೇಕು, ಆ ಥರದ ಸ್ಥಿತಿಯಲ್ಲಿ ಇದ್ದಿರ್ಬೋದು. ತೋರಿಸಿದ್ರೆ ನಮ್ಮ ವಿದೇಶಾಂಗ ಸಚಿವರು ತಮ್ಮ ಜೇಬಿಂದ ಮೊಬೈಲ್ ತೆಗೆದು ನನ್ಗೆ ಮೊಬೈಲಲ್ಲಿದೆ ನೋಡು ಅಂತ ಹೇಳಿದ್ರಂತೆ. ಇದು ಭಾರತ ಈ ಜಗತ್ತನ್ನು ರೂಪಿಸ್ತಾ ಇರುವಂತ ರೀತಿ. ಮಿತ್ರೆ, ಜಗತ್ತಿನ ಜನ ಜಿ ಟ್ವೆಂಟಿಗೆ ಭಾರತಕ್ಕೆ ಬಂದಾಗ ಒಂದು ಸಾವಿರ ಜನರಿಗೆ ನರೇಂದ್ರ ಮೋದಿಯವರು ಅವರಿಗೆ ಭೀಮ್ ಆ್ಯಪ್ ಅನ್ನು ಹಾಕೊಟ್ಟು ಒಂದೊಂದು ಸಾವಿರ ರೂಪಾಯಿ ಅವ್ರ ವ್ಯಾಲೆಟ್ಟಿಗೆ ಹಾಕಿದ್ರು. ಆಮೇಲೆ ಏನ್ ಮಾಡಿದ್ರು ಗೊತ್ತಾ? ಹೊರಗಡೆ ಖರೀದಿಗೆ ಹೋಗ್ಬೇಕಾದ್ರೆ ಇದ್ರ ಮೂಲಕ ದುಡ್ಡು ಟ್ರಾನ್ಸ್ಫರ್ ಮಾಡಿ ಅಂತ. ಆ ವಿಡಿಯೋ ಈಗಲೂ ನೋಡಿದಾಗ ನಂಗೆ ನಗು ಬರುತ್ತೆ. ಜಗತ್ತಿನ ಅನೇಕ ರಾಷ್ಟ್ರದ ಡೆಲಿಗೇಟ್ಸ್ಗಳು ಭಾರತದ ಮಾರ್ಕೆಟ್ ಅಲ್ಲಿ ಖರೀದಿ ಮಾಡುವಾಗ ಹತ್ತು ರೂಪಾಯಿದೋ ಇಪ್ಪತ್ತು ರೂಪಾಯಿದು ಐಟಮ್ ತಗೊಂಡು ಅದನ್ನ ದುಡ್ಡು ಟ್ರಾನ್ಸ್ಫರ್ ಮಾಡಿ ಚಪ್ಪಾಳೆ ತಟ್ತಾರೆ. Oh, it is getting transferred, oh India is developed. ಒಂದ್ ಕಾಲದಲ್ಲಿ ಚೀನಾ ನೋಡಿ ಹಿಂಗ್ ಮಾಡ್ತಿದ್ವಿ ನಾವು, ಇವತ್ತು ಜಗತ್ತೆಲ್ಲ ಭಾರತವನ್ನು ನೋಡಿ ಇಂಡಿಯಾ is developed ಅಂತ ಹೇಳಬೇಕಾದಾಗ ಏನ್ ಹೆಮ್ಮೆ ಅನ್ಸುತ್ತೆ ಗೊತ್ತೇನು? ಈ ಪುಣ್ಯಾತ್ಮ ಎಲ್ಲಿ ತಗೊಂಡೋಗ್ಬಿಟ್ಟಾರೆ ನಮ್ಮನ್ನ. ನರೇಂದ್ರ ಮೋದಿಯವರನ್ನ ನೋಡುವಾಗ ಕೆಲವೊಂದ್ಸಲ ಹಂಗ ಅನ್ಸುತ್ತೆ, ಕೆಲವೊಂದ್ಸಲ ಬೇಜಾರಾಗ್ಬಿಡುತ್ತೆ. ಛೇ, ನರೇಂದ್ರ ಮೋದಿಯವರೂ ಕೂಡ ಈ ಬೇರೆ ಬೇರೆಯವರ ಒತ್ತಡಕ್ಕೆ ಸಿಕ್ಕಾಕೊಂಡು ಏನಾದರೂ ಮಾಡ್ಬೇಕಾದ ಪರಿಸ್ಥಿತಿ ಬಂದ್ಬಿಡುತ್ತಲ್ಲಪ್ಪ ಅಂತ. ಆದರೆ ಆಮೇಲೆ ಅವರೊಬ್ಬರನ್ನೇ ನೋಡಿದಾಗ ಅನ್ಸುತ್ತೆ, ಛೇ, ಈ ಮನುಷ್ಯನ ಬಗ್ಗೆ ಏನೇ ಬೇಸರ ಇದ್ರೂ ಎಲ್ಲವನ್ನೂ ಪಕ್ಕಕ್ಕಿಟ್ಟು ಆ ಮನುಷ್ಯ ಮಾಡಿರುವ ಕೆಲಸವನ್ನು ನೋಡ್ತಾ ಇರುವಾಗ ಇನ್ ಎಷ್ಟು ನೂರು ವರ್ಷ ನಾವು ನರೇಂದ್ರ ಮೋದಿ ಅಂತ ವ್ಯಕ್ತಿನ ಪಡಿಲಿಕ್ಕೆ ತಪಸ್ಸು ಮಾಡಬೇಕಪ್ಪ ಅಂತ ನನಗೆ ಅನಿಸುತ್ತೆ. ಆವಾಗಲೇ ಅನ್ಸೋದು ನರೇಂದ್ರ ಮೋದಿಗೋಸ್ಕರ ಇನ್ನೊಂದು ಸಂದರ್ಭ ಆದರೂ ಪರವಾಗಿಲ್ಲ ಅಂತ. ಮಿತ್ರೆ, ನರೇಂದ್ರ ಮೋದಿ ನಮಗೋಸ್ಕರ ಎಷ್ಟು ಮಾಡಿದ್ದಾರೆ ಅಂತಂದ್ರೆ, ಜಗತ್ತಿನ ಮೂಲೆ ಮೂಲೆಯಲ್ಲಿ ಸಿಕ್ಕಾಕೊಂಡಿರುವ ಭಾರತೀಯರನ್ನ ಕರ್ಕೊಂಡು ಬರೋದ್ರಿಂದ ಹಿಡಿದು ಭಾರತದ ಭೂಗರ್ಭದಲ್ಲಿ ಯಾರು ಟನಲ್ ಕೊರಿಬೇಕಾದ್ರೆ ಸಿಕ್ಕಾಕೊಂಡಿದ್ರೋ ಅವರನ್ನು ಬಿಡಿಸ್ಕೊಂಡು ಬರುವವರೆಗೂ ಆ ಮನುಷ್ಯ ತಗೊಂಡಿರುವಂಥ ರೋದನೆ ಒಂದೆರಡಲ್ಲ ಮಿತ್ರರೆ. ಜನಸಾಮಾನ್ಯರನ್ನ ಮೇಲಕ್ಕೆತ್ತಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರು, ಈಗಲೂ ಪ್ರಯತ್ನ ಪಡ್ತಿದ್ದಾರೆ. ಅವ್ರ ಜನೌಷಧಿ ಯೋಜನೆ ಇದೆಯಲ್ಲ, ತಂದಿದ್ದು ಇವರು ಮನಮೋಹನ್ ಸಿಂಗ್ರೇ. ಜನೌಷಧಿ ಯೋಜನೆ ಏನು ಗೊತ್ತಾ? ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಬೇರೆ ಔಷಧಿ ಅಂಗಡಿಯಲ್ಲಿ ಆಗೋದು ಜನೌಷಧಿಯಲ್ಲಿ ಎಪ್ಪತ್ತು ರೂಪಾಯಿಗೆ ಸಿಗುತ್ತೆ. ಮನಮೋಹನ್ ಸಿಂಗ್ರ ಯೋಜನೆ ತಗೊಂಡು ಬಂದ್ರು. ಮನಮೋಹನ್ ಸಿಂಗ್ರ ಹತ್ತು ವರ್ಷದ ಅವಧಿಯಲ್ಲಿ ಜನೌಷಧಿಯ ಎಂಬತ್ತು ಅಂಗಡಿಗಳಿತ್ತು. ಜನೌಷಧಿಯ ಅಂಗಡಿಗಳು ಎಂಬತ್ತು ಇಡೀ ರಾಷ್ಟ್ರದಲ್ಲಿದ್ದು ಹತ್ತು ವರ್ಷದ ಅವಧಿಯಲ್ಲಿ. ನರೇಂದ್ರ ಮೋದಿ ತಮ್ಮ ಎಂಟು ವರ್ಷದ ಅವಧಿಯಲ್ಲಿ, ಆರಂಭದ ಎಂಟು ವರ್ಷದಲ್ಲೇ ಜನೌಷಧಿ ಅಂಗಡಿ ಎಷ್ಟು ಮಾಡಿದ್ರು ಗೊತ್ತಾ? ದೇಶದಲ್ಲಿ ಹತ್ತು ಸಾವಿರ ಜನೌಷಧಿ ಅಂಗಡಿಗಳನ್ನು ಮಾಡಿದ್ರು. ಇದು ನರೇಂದ್ರ ಮೋದಿಯವರ ಸ್ಪೀಡು ಅಂತ. ನರೇಂದ್ರ ಮೋದಿ ಆಯುಷ್ಮಾನ್ ಭಾರತ್ ಯೋಜನೆ ತಗೊಂಡು ಬಂದ್ರು. ಅದರ ಮೂಲಕ ಒಂದು ಬಡ ಪರಿವಾರಕ್ಕೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗಿನ ಚಿಕಿತ್ಸೆ ಉಚಿತ ಅಂತ ಮಾಡಿದ್ರು. ಹಾರ್ಟ್ ಪ್ರಾಬ್ಲಮ್ನಿಂದ ಹಿಡಿದು ನೀ ರೀಪ್ಲೇಸ್ಮೆಂಟ್ ವರೆಗೂ ಎಲ್ಲ ಪ್ರಾಬ್ಲಮ್ಗಳಿಗೂ ಸೊಲ್ಯೂಷನ್ ಕೊಡುವಂತ ಪ್ರಯತ್ನ ಇತ್ತಲ್ಲ, ಅದು ನರೇಂದ್ರ ಮೋದಿಯವರು ಮಾಡಿದ ಪ್ರಯತ್ನ. ನರೇಂದ್ರ ಮೋದಿ ಅವರು ಎಂಬತ್ತು ಕೋಟಿ ಜನರಿಗೆ ಪ್ರತಿ ವರ್ಷ ಪ್ರತಿ ತಿಂಗಳು ಐದು ಕೆಜಿ ಅಕ್ಕಿ ಒಂದು ಕೆಜಿ ಬೇಳೆಯನ್ನ ಉಚಿತವಾಗಿ ಕೊಡುವಂತ ಯೋಜನೆ. ಅದು ಕರೋನಾ ಶುರುವಾದಾಗ ಟೂ ತೌಸಂಡ್ ಟ್ವೆಂಟಿಯಲ್ಲಿ ಆರಂಭ ಆಯಿತು. ಆರಂಭದ ಕಾಲದಲ್ಲಿ ಹತ್ತು ಕೆಜಿ ಅಕ್ಕಿ ಎರಡು ಕೆಜಿ ಬೇಳೆ ಇತ್ತು. ಯಾವಾಗ ಜನ ಸಸ್ಟೈನ್ ಆಗ್ತಾ ಇದ್ದಾರೆ ಅಂತ ಗೊತ್ತಾಯ್ತು, ಐದು ಕೆಜಿ ಅಕ್ಕಿ ಒಂದು ಕೆಜಿ ಬೇಳೆಗಿಳಿಸಿ ಇವತ್ತಿಗೂ ಕೂಡ ಎಂಬತ್ತು ಕೋಟಿ ಜನರಿಗೆ ಧಾನ್ಯವನ್ನು ಉಚಿತವಾಗಿ ಪೂರೈಸ್ತಾ ಇರುವ ಜಗತ್ತಿನ ಭೂಪಟದ ಏಕೈಕ ರಾಷ್ಟ್ರ ಅದು ನನ್ನ ಭಾರತ ಅಂತ ನನಗೆ ಬಹಳ ಹೆಮ್ಮೆ ಅನ್ಸುತ್ತಲ್ಲ, ಅದು ನರೇಂದ್ರ ಮೋದಿ ಮಾಡಿದ್ದು. ಯಾವಾಗ ಹಳ್ಳಿ ಹೆಣ್ಮಕ್ಳು ಒಲೆಯಲ್ಲಿ ಕಡ್ಡಿ ಹಾಕೊಂಡು ಅಡಿಗೆ ಮಾಡ್ತಾ ಅವರ ಶ್ವಾಸಕೋಶದ ಸಮಸ್ಯೆ ಆಗ್ತಿದೆ ಅಂತ ಅರ್ಥ ಮಾಡ್ಕೊಂಡ ಮನುಷ್ಯ ಬಡತನದಿಂದ ಬಂದವನಲ್ಲ, ಗೊತ್ತಾಗುತ್ತೆ ಅವನಿಗೆ. ಹಿಂಗಾಗಿ ಅವ್ರು ಕೇಳ್ಕೊಂಡ್ರು ಈ ದೇಶದ ಶ್ರೀಮಂತರನ್ನ, ನೀವು ಸಬ್ಸಿಡಿ ತಗೋತಾ ಇದ್ದೀರಾ ಗ್ಯಾಸ್ಗೆ, ಸಿಲಿಂಡರ್ಗೆ, ಅದನ್ನು ಬಿಟ್ಕೊಡ್ಬೋದಾ ಅಂತ, ಗಿವ್ it up ಅಂತಂದ್ರು. ಮಿತ್ರ, ನೀವು ನಂಬಲ್ಲ, ಒಂದು ಕೋಟಿ ಜನ ನರೇಂದ್ರ ಮೋದಿಯವರಿಗೋಸ್ಕರ ಗ್ಯಾಸ್ ಸಿಲಿಂಡರ್ನ ಸಬ್ಸಿಡಿನ ಬಿಟ್ಕೊಟ್ರು. ನರೇಂದ್ರ ಮೋದಿ ಅದನ್ನ ಬಳಸ್ಕೊಂಡು ಹತ್ತು ಲಕ್ಷದ ಹತ್ತು ಕೋಟಿ ಜನರಿಗೆ ಈ ದೇಶದಲ್ಲಿ ಉಜ್ವಲ ಯೋಜನೆಯಡಿಯಲ್ಲಿ ಕಡಿಮೆ ಬೆಲೆಯ ಸಿಲಿಂಡರ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿದೆಯಲ್ಲ, ನರೇಂದ್ರ ಮೋದಿಯ ಕಲ್ಪನೆ ಹೆಂಗಿದೆ ನೋಡಿ ಮಿತ್ರ. ಹತ್ತು ಕೋಟಿಯ ಆ ಸಿಲಿಂಡರ್ ಇತ್ತಲ್ಲ, ಆ ಸಿಲಿಂಡರ್ ಉತ್ತರ ಪ್ರದೇಶಕ್ಕೆ ಹೋಯ್ತು. ಉತ್ತರ ಪ್ರದೇಶಕ್ಕೆ ರಾಮ ಮಂದಿರದ ಇನಾಗ್ರೇಷನ್ಗಿಂತ ಮುಂಚೆ ಹೋದ ನರೇಂದ್ರ ಮೋದಿ ಆ ಹೆಣ್ಮಗಳ ಮನೆಗೆ ಹೋದ್ರು. ಮನೆಗೆ ಹೋಗಿ, ಅಮ್ಮ ಆ ಸಿಲಿಂಡರ್ನ ಉಪಯೋಗಿಸ್ಕೊಂಡು ನನಗೊಂದು ಟೀ ಮಾಡ್ಕೊಡ್ತೀಯಾ ಅಂತ ಕೇಳಿದ್ರು. ನಾನು ಆ ವಿಡಿಯೋ ನೋಡ್ತಾ ಇದ್ದೆ, I was in tears. ಆ ಟೀ ಮಾಡಿಕೊಟ್ಟು ನರೇಂದ್ರ ಮೋದಿ ಆ ಟೀ ಕುಡಿಯುವಾಗ ಈ ದೇಶದ ಪ್ರಧಾನಮಂತ್ರಿ ನನಗೋಸ್ಕರ ನಿಮಗೋಸ್ಕರ ಎಷ್ಟು ಕಾಳಜಿಯಿಂದ ಬದುಕಿದ್ದಾರೆ ಅನ್ಸತ್ತಲ್ಲ, ಅದು ನೋಡುವಾಗ ಅನ್ಸತ್ತೆ ಮಿತ್ರರೇ, ಭ್ರಷ್ಟಾಚಾರ ಮುಕ್ತ ರಾಷ್ಟ್ರದ ಸಮಸ್ಯೆಗಳಿಗೋಸ್ಕರ ತನ್ನನ್ನು ತಾನು ಜೀವ ತೆಗೆದುಕೊಳ್ಳಬಲ್ಲಂಥ ಒಂದು ಸಮರ್ಥವಾಗಿರುವಂಥ ಸಾಮ್ರಾಜ್ಯವನ್ನು ಕಟ್ಟಿಕೊಟ್ಟಿರುವ ನರೇಂದ್ರ ಮೋದಿಯವರನ್ನ ಮೂರನೇ ಬಾರಿ ಪ್ರಧಾನಿ ಮಾಡೋದು ನಮ್ಮೆಲ್ಲರ ಗುರಿ ಅಂತ ನಾನಂತೂ ಶ್ರದ್ಧೆಯಿಂದ ಭಾವಿಸ್ತೀನಿ, ಗುರಿ ಅಂತ.
ಯಾಕೆ ಗೊತ್ತಾ? ನನಗೂ ಒಂದಿದೆ, ಅವ್ರು ಮೂರನೇ ಬಾರಿ ಪ್ರಧಾನಿ ಆದರೆ ನಾನು ಮತ್ತು ನನ್ನ ಜೊತೆಲಿರೋ ಹುಡುಗರೆಲ್ಲ ತಂಪಾಡಿಗೆ ತಾವು ಆರಾಮಾಗಿರ್ಬೋದು ಅಂತ, ನಾವು ಈ ಕೆಲಸ ಎಲ್ಲ ಮಾಡಬೇಕಾಗಿಲ್ಲ ಅಂತ. ಯಾಕೆಂದರೆ ಕಳೆದ ಹತ್ತು ವರ್ಷಗಳಲ್ಲೇ ಈ ಪುಣ್ಯಾತ್ಮ ಎಷ್ಟು ಕೆಲಸ ಮಾಡಿಬಿಟ್ಟ ಅಂತಂದರೆ ನಾನು ನೀವು ಇಮ್ಯಾಜಿನ್ ಮಾಡ್ಲಿಕ್ಕಾಗದೇ ಇರೋಷ್ಟು ಕೆಲಸ ಮಾಡಿಬಿಟ್ಟಿದ್ದಾನೆ. ಹಿಂಗಾಗಿಯೇ ಎಂಟೊಂಬತ್ತು ತಿಂಗಳಿಂದ ಕೆಲಸ ಮಾಡ್ತಿದ್ವಿ. ಇವತ್ತಲ್ಲ, ನಾವು ನಮೋ ಬ್ರಿಗೇಡ್ನಿಂದ ಆರಂಭದಲ್ಲಿ ಬೈಕ್ ರ್ಯಾಲಿ ಮಾಡಿದ್ವಿ. ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಆರಂಭದಲ್ಲೇ ಮಾಡಿಬಿಟ್ವಿ, ಜನರನ್ನು ಮತ್ತೆ ವಾಪಸ್ಸು ಜೀವಂತಗೊಳಿಸಬೇಕು ಅಂತ. ಅದಾದ್ಮೇಲೆ ಇನ್ನೂ ಮಲಗಿದರೆ ಭಾರತ ಏಳುವುದಿಲ್ಲ ಅಂತ ಲೆಕ್ಚರ್ ಸೀರೀಸ್ ಮಾಡಿದ್ವಿ. ಅದಾದ್ಮೇಲೆ ರಾಮ ಮಂದಿರದ ಕುರಿತಂತ ರಥಯಾತ್ರೆಯನ್ನ ಊರು ತುಂಬ ತೆಗೆದುಕೊಂಡು ಹೋದ್ವಿ, ಹಳ್ಳಿ ಹಳ್ಳಿಗಳಿಗೆ ತೆಗೆದುಕೊಂಡು ಹೋದ್ವಿ. ಅದಾದ್ಮೇಲೆ ನರೇಂದ್ರ ಮೋದಿ ಅವರ ಹತ್ತು ವರ್ಷದ ಸಾಧನೆಗಳನ್ನ ಎಲ್ ಇ ಡಿ ಸ್ಕ್ರೀನ್ ಹಾಕೊಂಡು ನಮೋ ಭಾರತ್ ಮೂಲಕ ಹೇಳೋ ಪ್ರಯತ್ನ ಮಾಡಿದ್ವಿ. ಆ ನಂತರ ಈ ತರ ಎಲೆಕ್ಷನ್ ಅನೌನ್ಸ್ ಆದ್ಮೇಲೆ ಈ ತರದ ಬಹಿರಂಗ ಕಾರ್ಯಕ್ರಮಗಳ ಮೂಲಕ ನರೇಂದ್ರ ಮೋದಿ ಅವರನ್ನ ನಾವು ಮತ್ತೆ ಪ್ರಧಾನಿ ಮಾಡಬೇಕು ಅಂತ ನನ್ನ ಜೊತೆ ಇರೋ ಹುಡುಗರು ಕೇಳ್ತಾರೆ, ಇಷ್ಟೆಲ್ಲ ಮಾಡ್ಬೇಕಾ ನಾವು? ನಾನು ಅವ್ರಿಗೇನು ಹೇಳ್ತೀನಿ ಗೊತ್ತಾ, ಯಾವಾಗಲೂ ಮಾಡಲೇಬೇಕು. ಯಾಕೆ ಅಂದರೆ ನಾವು ಸತ್ತು ನರಕಕ್ಕೆ ಹೋಗ್ಬಿಟ್ರೆ, ನರಕಕ್ಕೆ ಹೋದರೆ ಚಿತ್ರಗುಪ್ತ ನಮ್ಮ ಫೈಲ್ ಓಪನ್ ಮಾಡ್ತಾನೆ, ನಮ್ದೆಲ್ಲರದ್ದು ಗ್ರೂಪ್ ನೋಡ್ತಾನೆ, ನೋಡಿ ಹೇಳ್ತಾನೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೋದಿನ ಗೆಲ್ಲಿಸ್ಬೇಕು ಅಂತ ಹೆಣ ಹೊತ್ತರವರು ಜನ ವೋಟ್ ಹಾಕಲಿಲ್ಲ ಅಂದರೆ ಅವ್ರದ್ದು ತಪ್ಪಲ್ಲ, ಇವ್ರನ್ನ ಸ್ವರ್ಗಕ್ಕೆ ಕಳಿಸ್ಬೋದು ಅಂತ, ಅಟ್ಲೀಸ್ಟ್ ನಮ್ಮನ್ನು ಸ್ವರ್ಗಕ್ಕೆ ಕಳಿಸ್ತಾನಪ್ಪ, ನಾವೆಲ್ಲರೂ ಕೆಲಸ ಮಾಡೋಣ ಅಂತ. ಮಿತ್ರರೇ, ನನಗನ್ಸುತ್ತೆ ನರೇಂದ್ರ ಮೋದಿ ಆಗಬೇಕು ಅನ್ನೋದು ನಮಗೆ ಮಾತ್ರ ಅಲ್ಲ, ಭಗವಂತನದ್ದು ಕೂಡ ಇಚ್ಛೆ ಅಂತ. ನನಗೆ ಕೆಲವೊಂದ್ಸಲ ಅನ್ಸುತ್ತೆ, ರಾಮ ಈಗ ಪ್ರಧಾನಿ ಆಗ್ಲಿಕ್ಕೆ ಯೋಗ್ಯನಾಗಿರೋ ನೀನೇ ಬಾ ಅಂತ ಆಯ್ಕೆ ಮಾಡಿ ಕೂರಿಸ್ಕೊಂಡಿದ್ದಾನೆ ಅಂತ ನನಗನ್ಸತ್ತೆ. ರಾಮ ಮಂದಿರ ಆದ ತಕ್ಷಣ ಏನ್ ಮ್ಯಾಜಿಕ್ ನಡೀತು ಗೊತ್ತಾ? ರಾಮ ಮಂದಿರ ಆದ ತಕ್ಷಣ ನಮ್ಮ ಕೃಷ್ಣಾ ನದಿಯಲ್ಲಿ ಒಂದು ಹಳೆಯ ವಿಗ್ರಹ ಸಿಕ್ತು. ಈ ವಿಗ್ರಹ ಉತ್ತರ ಭಾರತದಲ್ಲಿ ಎಲ್ಲೋ ಇತ್ತು, ಅವ್ರು ಯಾರೋ ಹಾಕಿದ್ರು, ಅದು ಹರ್ಕೊಂಡು ಇಲ್ಲಿವರೆಗೂ ಬಂದಿದೆ, ಇಷ್ಟು ವರ್ಷ ನದಿಯಲ್ಲೇ ಇತ್ತು, ಈಗ ಸಿಕ್ಕಿದೆ ಅಂತ. ಅದಾದ್ಮೇಲೆ ಸ್ವಲ್ಪ ದಿನ ಆದ್ಮೇಲೆ ಗುಜರಾತ್ನ ಕಚ್ ಭಾಗದಲ್ಲಿ ಒಂದು ಪಿಂಕ್ ಕಲರ್ ಇರುವಂತ ಸ್ಫಟಿಕ ಲಿಂಗ ಸಿಕ್ತು. ದೊಡ್ಡ ಲಿಂಗ, ಭರ್ಜರಿಯಾಗಿರುವಂಥ ಲಿಂಗ, ಆ ಲಿಂಗ ಸಿಕ್ತು. ಎಷ್ಟೋ ಕಡೆಗಳಲ್ಲಿ ವಿಶೇಷವಾದ ಲಿಂಗಗಳು, ಹಳೆಯ ಲಿಂಗಗಳು, ಹಳೆಯ ಮೂರ್ತಿಗಳು ಸಿಗ್ಲಿಕ್ಕೆ ಶುರುವಾಯಿತು. ನನ್ಗೆ ಆವಾಗ ಗೊತ್ತಾಯ್ತು, ದೇವರಿಗೂ ಅನ್ಸಿದೆ ಸೇಫ್ ಟೈಮ್ ಈಗ ಆಚೆ ಬರಲಿಕ್ಕೆ, ಇನ್ನು ಒಳಗಿರಬೇಕಾಗಿಲ್ಲ ಅಂತ. ನರೇಂದ್ರ ಮೋದಿಯವರ ಯುಗವನ್ನ ಸೇಫ್ ಯುಗ ಅಂತ ಆ ದೇವರ ಮೂರ್ತಿಗಳು ನಿಶ್ಚಯ ಮಾಡ್ತೀವಿ ಅಂತಂದ್ರೆ ನಾನು ನೀವು ಏನು ಮಾಡಬೇಕಾಗಿಲ್ಲ ರೀ, ಬಟನ್ ಕಮಲದ್ದು ಪ್ರೆಸ್ ಮಾಡಿದರೆ ಸಾಕು. ನೀವೆಲ್ಲರೂ ಪ್ರಜ್ಞಾವಂತರಿರೋದ್ರಿಂದ ನಾನು ನಿಮ್ಮನ್ನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ನೀವು ಬರೀ ಬಟನ್ ಪ್ರೆಸ್ ಮಾಡಿದ್ರೆ ಸಾಕಾಗಲ್ಲ, ಒಂದು ನಾಲ್ಕೆಂಟು ಜನಕ್ಕೆ ಪ್ರೇರಣೆ ಕೊಡ್ರಲ್ಲ, ಇನ್ನು ಎರಡು ದಿನ ಬಾಕಿ ಇದೆ, ಸ್ವಲ್ಪ ಟೈಮ್ ತೆಗ್ಬಿಡಿ, ಇನ್ನು ಎರಡು ದಿನ ಇನ್ನೇನು ಕೆಲಸನೇ ಮಾಡಬೇಡಿ. ಯಾರ್ಯಾರು ಬರ್ತಾರೋ ಎಲ್ರಿಗೂ ಹೇಳಿ, ನಿಮ್ದೆಲ್ಲ ಗ್ರೂಪ್ನಲ್ಲಿರೋರಿಗೆ ಫೋನ್ ಮಾಡಿ ಹೇಳಿ ವೋಟ್ ಮಾಡ್ಲಿಕ್ಕೆ ಹೋಗಬೇಕು, ಮತ್ತು ನಿಂದೊಂದು ಸೆಲ್ಫಿ ನಾನು ನೋಡಬೇಕು, ಅಟ್ಲೀಸ್ಟ್ ನೀನು ಸ್ಟೇಟಸ್ನಲ್ಲಿ ನಿನ್ನ ವೋಟ್ ಹಾಕಿರೋದನ್ನ ನೋಡಬೇಕು, ಆಗ ಮಾತ್ರ ನೆಕ್ಸ್ಟ್ ಮತ್ತೆ ಫೋನ್ ಮಾಡೋದು, ಇಲ್ಲ ಅಂದರೆ ಇಲ್ಲ ಅಂತ. ನಿಮ್ಮ ಕೆಲಸದವ್ರು ಯಾರಾದ್ರೂ ಇದ್ರೆ ಹೇಳಿ, ಒಂಬತ್ತು ಹತ್ತು ಗಂಟೆ ಒಳಗೆ ನೋಡಬೇಕು, ಇಲ್ಲ ಅಂದ್ರೆ ನೆಕ್ಸ್ಟ್ ಕೆಲ್ಸಕ್ಕೆ ತಗೊಳ್ಳಲ್ಲ ನಿನ್ನ ಅಂತ ಹೇಳ್ಬೇಕಲ್ಲ. ನರೇಂದ್ರ ಮೋದಿಗೆ ವೋಟ್ ಹಾಕ್ಲಿಕ್ಕೆ ಸ್ವಲ್ಪ ಗಟ್ಟಿಯಾಗಿರುವಂಥ ದನಿಯೆಲ್ಲ ಮಾತನಾಡಬೇಕಾದಂಥ ಅಗತ್ಯ ಇದೆ. ಹೆಂಗ್ ಮಾಡಬೇಕು ಅಂತಂದ್ರೆ, ನಮ್ಮಲ್ಲಿ ಪ್ರತಿಯೊಬ್ಬರು ಹತ್ತು ವೋಟ್ ನಾನು ಹಾಕ್ಸಿದ್ದೀನಪ್ಪ ಅಂತ ಅನ್ಕೊಂಡ್ರೆ ಅದು ಸಮಾಧಾನದ ಸಂಗತಿ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ನೀವಂತೂ ಪುಣ್ಯವಂತರು, ಅನೇಕರಿಗೆ ಒಳ್ಳೆ ಕ್ಯಾಂಡಿಡೇಟ್ ಇಲ್ಲ, ನಾವು ಅಂಥವ್ರಿಗೆ ಏನು ಹೇಳ್ತೀವಿ ಗೊತ್ತಾ? ಕ್ಯಾಂಡಿಡೇಟ್ ಚೆನ್ನಾಗಿಲ್ಲ ಅಂದ್ರೂ ಚಿಂತೆ ಮಾಡಬೇಡ್ರಪ್ಪ, ಇದು ಎಂ ಪಿ ಎಲೆಕ್ಷನ್ ಅಲ್ಲ, ಪಿ ಎಂ ಎಲೆಕ್ಷನ್ ಅನ್ನೋದು ನೆನ್ಪಿಟ್ಕೊಂಡು ಕಣ್ಣು ಮುಚ್ಕೊಂಡು ಕಮಲಕ್ಕೆ ಓಟ್ ಹಾಕಿ ಅಂತ ನಾನು ಎಲ್ರಿಗೂ ಹೇಳ್ತಿದ್ದೀನಿ. ನಿಮ್ಗೆ ಪುಣ್ಯ ಏನು ಅಂತಂದ್ರೆ, ಸ್ವತಃ ಮಹಾರಾಜರ ಪರಂಪರೆಯವರೇ ಇಲ್ಲಿ ನಿಂತಿರೋದ್ರಿಂದ ನೀವು ಬಹಳ ಧೈರ್ಯವಾಗಿ, ಯಾವ ಮಹಾರಾಜರ ಪರಂಪರೆಯಿಂದಾಗಿ ಇಡೀ ಕರ್ನಾಟಕ, ಮೈಸೂರು ಬಗ್ಗೆ ನಾನು ಮಾತನಾಡ್ತಿಲ್ಲ, ಇಡೀ ಕರ್ನಾಟಕ ಇವತ್ತು ಒಡೆಯರ್ ಕುಟುಂಬವನ್ನ ನೆನಪಿಸ್ಕೊಂಡಾಗ ಎದೆಯೆತ್ತಿ ಒಂದ್ಸಲ ಮುನ್ನುಗ್ಗುವಂತಾಗತ್ತಲ್ಲ, ಅವ್ರ ಕಾರಣ ಕರ್ನಾಟಕ ಹಿಂಗಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀವಲ್ಲ, ಆ ಪರಂಪರೆಯ ಕುಡಿಯೊಂದು ನಿಂತಿರುವಾಗ, ಅವರು ತಮ್ಮ ಅರಮನೆಯನ್ನ ಬಿಟ್ಟು ಸಮಾಜದ ಸೇವೆಗೆ ಅಂತ ಪ್ರೀತಿಯಿಂದ ಬಂದಿರುವಾಗ, you people are lucky. ನಾನು ನಿಮ್ಮನ್ನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ಮೋದಿಯ ಪ್ರತಿನಿಧಿಯಾಗಿ, ಮೈಸೂರಿನ ಪ್ರತಿನಿಧಿಯಾಗಿ ನಾವು ಅವರನ್ನು ಆಯ್ಕೆ ಮಾಡಿ ಕಳಿಸೋದಕ್ಕೆ ಪೂರ್ಣ ಪ್ರಮಾಣದ ಎಫರ್ಟ್ ಹಾಕೋಣ. ಇನ್ ಎರಡು ದಿನದ ನಂತರ ಎಲ್ರಿಗೂ ನನ್ನೊಂದು ವಿನಂತಿ, ಮೊದಲ ವೋಟ್ ನಾನೇ ಹಾಕಬೇಕು ಅಂತ ನಿಶ್ಚಯ ಮಾಡಿದ ಥರ ನಾವು ವೋಟ್ ಮಾ ಮಾಡುವಂತಾಗಲಿ ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ನಾನು ಎಲ್ಲ ಕಡೆ ಹೇಳುವಂಥ ಒಂದು ಮಾತಿದೆ, ಇದು ನನಗೆ ತುಂಬ ಇಷ್ಟ ಆಗುವಂಥ ಕಥೆಗಳಲ್ಲೂ ಕೂಡ ಒಂದು. ಒಬ್ಬ ತರುಣ ತನ್ನ ಮನೆಗೆ ಬೆಂಕಿ ಬಿದ್ದಿದ್ದು ನೋಡಿದ್ನಂತೆ. ಆ ಬೆಂಕಿಯಲ್ಲಿ ಅವನ ಆಸ್ತಿ ಪಾಸ್ತಿ, ಹೆಂಡತಿ ಮಕ್ಕಳು, ಅಪ್ಪ ಅಮ್ಮ ಎಲ್ಲ ಸತ್ತೋದ್ರು. ಅವನು ತುಂಬ ನೊಂದ್ಕೊಂಡ, ಅಳ್ತಾ ಕೂತಿದ್ದ. ಒಬ್ಬ ಸ್ವಾಮಿಗಳು ಬಂದು ಈ ಕತೆ ಕೇಳಿ, ಓ ತಗೋ ಹಾಗಿದ್ರೆ ಈ ಜೋಳಿಗೆ ಇನ್ ಮುಂದೆ ನನಗೆ ಉಪಯೋಗಕ್ಕೆ ಬರಲ್ಲ, ನಿನಗೆ ಬರುತ್ತೆ ಅಂತ ಅವನ ಹೆಗಲಿಗೆ ಹಾಕಿ ಹೋಗ್ಬಿಟ್ರು. ತರುಣನ ಹೆಗಲಿಗೆ ಜೋಳಿಗೆ. ಅವನಿಗೆ ಕೋಪ ಬಂತು, ನನ್ನನ್ನು ಭಿಕ್ಷೆ ಬೇಡು ಅಂತಿದ್ದಾರಲ್ಲ ಇವರು ಅಂತ. ಆದ್ರೆ ಏನೂ ಮಾತಾಡ್ಲಿಲ್ಲ. ಎದ್ದ, ಕತ್ಲಲ್ಲಿ ನಡ್ಕೊಂಡು ಹೋಗ್ತಿದ್ದ, ಜೋಳಿಗೆ ತುಂಬಾ ಭಾರ ಇತ್ತು. ಒಂದು ನದಿ ತೀರದಲ್ಲಿ ಕೂತ್ಕೊಂಡ, ಇಷ್ಟು ಭಾರ ಏನಿಟ್ಟಿದ್ದಾರೆ ನೋಡೋಣ ಅಂತ ಕೈ ಹಾಕಿದ್ರೆ ದೊಡ್ಡ ದೊಡ್ಡ ಕಲ್ಲಿಟ್ಬಿಟ್ಟಿದ್ರು, ಭಾರ ಇತ್ತು. ಇವನಿಗೆ ಕೋಪ ಬಂತು, ಒಂದೊಂದೇ ಕಲ್ಲನ್ನು ತೆಗೆದು ನದಿಗೆ ಎಸೆದ. ತನ್ನ ಮನೆ ನೆನಪಿಸ್ಕೊಂಡು ಸ್ವಾಮಿಗಳನ್ನು ಬೈಕೊಂಡು ಎಸಿತಾ ಇದ್ದ. ರಾತ್ರಿ ಇಡೀ ಕಳೆದೋಯ್ತು. ಬೆಳಗಿನ ಜಾವ ಸೂರ್ಯ ಬರುವಾಗ ಜೋಳಿಗೆಯಲ್ಲಿ ಕೊನೆ ಕಲ್ಲಿತ್ತು. ಅದನ್ನು ತೆಗೆದು ಎಸಿಬೇಕು ಅಂತ ಹೋದ್ರೆ ಸೂರ್ಯನ ಕಿರಣ ಬಿದ್ದು ನೋಡಿದ, ಅದು ಕಲ್ಲಲ್ಲ ವಜ್ರ ಅಂತ ಗೊತ್ತಾಯ್ತು ಅವನಿಗೆ. ಸ್ವಾಮಿಗಳು ಅದಕ್ಕೆ ಹೇಳಿದ, ಅಯ್ಯಯ್ಯೋ ವಜ್ರ ಉಪಯೋಗಕ್ಕೆ ಬರುತ್ತೆ ನಿನಗೆ, ನನಗಲ್ಲ, ನೀನು ಉಪಯೋಗಿಸ್ಕೊಂಡು ಬೆಳಿ ಅಂತ ಕೊಟ್ಟಿದ್ರು, ಎಲ್ಲ ಎಸೆದು ಬಿಟ್ನಲ್ಲ. ನನಗೆ ಕತೆ ಹೇಳಿದವ್ರು ಹೇಳಿದ್ರು, ಅವ್ನು ಭಾಳ ಬುದ್ಧಿವಂತ, ಎಲ್ಲ ಹೋಯ್ತು ಅಂತ ಕಣ್ಣೀರು ಹಾಕ್ತಾ ಕೂತ್ಕೊಳ್ಳಿಲ್ಲ, ಒಂದಾದ್ರೂ ಉಳ್ಕೊಳ್ತಲ್ಲ, ನನ್ನ ಬದುಕು ಕಟ್ಕೊಳ್ತೀನಿ ಅಂತ ಎದ್ದು ಹೋದ ಅಂತ ಹೇಳಿ ಅವನ ಆತ್ಮವಿಶ್ವಾಸ ಹಂಗಿತ್ತು ಅಂದ್ರು. ನನ್ನ ಕತೆ ಬೇರೆನೇ ಕೇಳಿಸ್ತು. ಸ್ವಾತಂತ್ರ್ಯ ಬಂದಾಗ ಮೊದಲ ಪ್ರಧಾನಿ ಸುಭಾಷ್ ಚಂದ್ರ ಬೋಸರಾಗಬೇಕಾಗಿತ್ತು. ವಜ್ರ ನದಿಗೆ ಬಿತ್ತು. ಸರ್ದಾರ್ ಪಟೇಲ್ರಾದ್ರೂ ಆಗ್ಬೇಕಿತ್ರಿ. ನಮ್ಗೆ ಯಾರಿಗೂ ಗೊತ್ತಾಗದಂತೆ ಜೋಳಿಗೆಯಿಂದ ವಜ್ರ ತೆಗೆದು ಮಹಾತ್ಮ ಗಾಂಧೀಜಿ ನದಿಗೆ ಎಸೆದ್ಬಿಟ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಕಂಟಿನ್ಯೂ ಆಗ್ಬಿಟ್ಟಿದ್ರೆ ಇವತ್ತಿಷ್ಟೆಲ್ಲ ಸರ್ಕಸ್ ಮಾಡಬೇಕಾದ ಅಗತ್ಯವೇ ಇರಲಿಲ್ಲ. ಆದರೆ ದೇವರು ನಮ್ಗೆ ಗೊತ್ತಾಗದಂತೆ ಎಸೆದ್ಬಿಟ್ಟ. ಅಟಲ್ ಬಿಹಾರಿ ವಾಜಪೇಯಿ ಅನ್ನೋ ಒಂದು ವಜ್ರ ಇತ್ತು. ನಾನು ನೀವು ಕತ್ಲಲ್ಲಿ ವಜ್ರ ಅಂತ ಗೊತ್ತಾಗದೆ ಮೋಸ ಮಾಡಿ ಎಸೆದು ಬಿಟ್ರಿ ಅದನ್ನು.
ಈಗ ಬೆಳಕು ಬಂದಿದೆ, ಮೋದಿ ಅನ್ನೋ ಕೊನೆ ವಜ್ರ ಇದೆ, ಎಸಿಬೇಕೋ ಸುಂದರವಾದ ಹಾರ ಮಾಡಿ ಭಾರತ ಮಾತೆಗೆ ಸಮರ್ಪಣೆ ಮಾಡಬೇಕು ಅನ್ನೋದು ನನಗೆ ನಿಮಗೆ ಬಿಟ್ಟಿದ್ದು. ಹಾರ ಮಾಡೋದು ಭಾಳ ಕಷ್ಟ ಏನೂ ಇಲ್ಲ. ಇ ವಿ ಎಮ್ನಲ್ಲಿ ಕಮಲಕ್ಕೊಂದು ಓಟು ಒತ್ತಿದ್ರೆ ಆ ಕಮಲ ಸುಂದರವಾದ ಹಾರ ಆಗಿ ನರೇಂದ್ರ ಮೋದಿಯವರ ರೂಪದಲ್ಲಿ ತಾಯಿ ಭಾರತಿಗೆ ಸಮರ್ಪಣೆಯಾಗತ್ತೆ ಅಂತ ನಾನು ಭಾವಿಸ್ತೀನಿ. ನಾನು ಅನೇಕರಿಗೆ ಹೇಳ್ತಾ ಇದ್ದೆ, ದೇಶಭಕ್ತಿ ಅಂತಂದರೆ ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದು, ದೇಶಭಕ್ತಿ ಅಂತಂದರೆ ಮುಸಲ್ಲರ ಕಾಲದಲ್ಲಿ ಅವರ ಆತತಾಯಿತ್ವದ ವಿರುದ್ಧ ಹೋರಾಟ ಮಾಡೋದು, ದೇಶಭಕ್ತಿ ಅಂತಂದರೆ ಕಾಂಗ್ರೆಸ್ಸಿನ ಕಾಲದಲ್ಲಿ ಈ ರಾಷ್ಟ್ರದ ಗೌರವವನ್ನು ಉಳಿಸ್ಲಿಕ್ಕೆ ಹೋರಾಟ ಮಾಡೋದು, ದೇಶಭಕ್ತಿ ಅಂದರೆ ಮೋದಿಯ ಕಾಲದಲ್ಲಿ ಇ ವಿ ಎಮ್ ಅಲ್ಲಿ ಕಮಲಕ್ಕೆ ವೋಟ್ ಮಾಡೋದು ಅಂತ. ಇದು ನಮ್ಮ ಪಾಲಿನ ದೇಶಭಕ್ತಿ ಅಂತ. Because ಉಳಿದಂತೆ ಆ ಮನುಷ್ಯ ಎಲ್ಲ ಮಾಡ್ತಾನೆ ಅಂತ. ಈ ಕಾರಣಕ್ಕೆ ನಾನು ನೀವು ಸೇರಿಕೊಂಡು ಈ ಪ್ರಯತ್ನದಲ್ಲಿ ಜೊತೆಯಾಗೋಣ ಅಂತ ಅತ್ಯಂತ ಕಳಕಳಿಯಿಂದ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸೋಕ್ಕಿಂತ ಮುಂಚೆ ಎರಡೂ ಕೈಗಳನ್ನು ಗಾಳಿಗೆ ಬೀಸಿ ನನ್ನ ಜೊತೆ ಜೈಕಾರ ಕೊಡಿ. ಬೋಲ ಭಾರತ್ ಮಾತಾ ಕೀ, ಬೋಲ ಭಾರತ್ ಮಾತಾ ಕೀ, ವಂದೇ ವಂದೇ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಹಿಂದ್.